ಸ್ಟೇಜ್ ಮೇಲಿದ್ದಾಗ, ನಮ್ಮ ಅಮ್ಮ ತೀರ್ಕೊಂಡಾಗ, ಯಾವುದು ಶಾಶ್ವತ ಇಲ್ಲ ಅಂತ. ಈ ಕ್ಷಣ. ಸ್ನೇಹಿತರನ್ನು ಕಳ್ಕೊಂಡಿದ್ದು, ಲೇಟಾಗಿ ಬಂದಾಗ, ಏನೂ ಮಾಡಿದೆ, ಒಬ್ಬ ಕಲಾವಿದ ಅಂತ. ಸಂತೋಷ, ಏನೂ ಇಲ್ಲದೆ, ಮಾನವೀಯ ಪ್ರೀತಿ. ಆ ಹೆಸರು ಹೇಳೋಕ್ಕಾಗೋದಿಲ್ಲ, ಬಟ್ ನನ್ನ ಸ್ಕೂಲ್ ಕ್ಲಾಸ್ಮೇಟ್. <laughs> ಎಲ್ಲೂ ಹೋಗಲ್ಲ, ನನ್ನ ರೂಮಲ್ಲಿ ಇರ್ತೀನಿ. ನನಗೆ ವಸ್ತು ಯಾವುದಿಲ್ಲ. ಆ ಪ್ರೀತಿ. ಸಾಹಿತ್ಯ ಅಂದರೆ ಆಳ, ಆನೆಸ್ಟಿ. ನಾನು ಸುಳ್ಳು ಹೇಳಿದಾಗ, ನನ್ನ ಹಾರ್ಡ್ ವರ್ಕಿಂಗ್ ನೇಚರ್. ಹಣ ಅಂದರೆ ಅದೊಂದು ಶಕ್ತಿ. ನಮ್ಮ ತಾಯಿ ಇನ್ನೂ ಬಂದಿಲ್ಲ. ಈ ಕ್ಷಣ ಸಂತೋಷವಾಗಿ ಸ್ವೀಕಾರ ಪಡ್ತೀನಿ. Mysuru, dal khichdi, the art of looking sideways. ಏನೂ ಮಾಡದೇ ಇರೋಂಥದ್ದು. ಸ್ಟೇಜ್ ಮೇಲೆ ಹೋಗೋಕ್ಕೆ ಮುಂಚೆ ಕ್ಷಣ ಇರುತ್ತಲ್ಲ ಅದು. ನನ್ನ ತಾಯಿ. ಟೈಮ್ ಸರಿಯಾಗಿ ಬರೋದು, ಲೇಟಾಗಿ ಬರೋದು, ಬೇರೇನಿಲ್ಲ, ಇದೇ ಕಲಾವಿದ. ಫಸ್ಟ್ ಎರಡನ್ನ ಗ್ಯಾರಂಟಿ ಕೊಡು ಅಂತ ಕೇಳ್ತೀನಿ.